ಹಾಯ್, ಹೆಲೋ, ನಮಸ್ತೆ, welcome to Puttur. ನಾವೀಗ ಜಾತ್ರೆಗೆ ಬಂದಿದ್ದೇವೆ ನೋಡಿ. ಆ, ನಿನ್ನೆಯಿಂದ ಮೊನ್ನೆಯ ಮೊನ್ನೆ ಬಂದಿದ್ದೆ ಅಲ್ಲ, ಇದು ಈಗ ಪುನಃ ರಿಟರ್ನ್ ಹದಿನಾರು ತಾರೀಕಿಗೆ ಬಂದದ್ದು. ಆ, ಇದು ನೋಡಿ, ಅಲ್ಲಿ ಸ್ಟಾರ್ಟಿಂದ ನೋಡಿದರೆ ಈಗ ಟ್ವೆಂಟಿ ರುಪೀಸಿಂದ ಒಂದು ಈ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಟ್ವೆಂಟಿ ರುಪೀಸ್ಗೆ ಸಿಗ್ತಾಯಿತ್ತು. ಇದು ಮತ್ತೆ ಪುನಃ ಇವತ್ತು ತುಂಬ ಜಾಸ್ತಿ ಬಂದಿದೆ. ಈ ಮೊನ್ನೆಯಿಂದ ಜಾಸ್ತಿ ಬಂದಿದೆ. ಇದೆಲ್ಲ ಗಾಗಲ್ಸ್ ಎಲ್ಲ ತುಂಬ ಇತ್ತು, ವೆರೈಟೀಸ್ ವೆರೈಟೀಸ್, ಕಲರ್ ಕಲರ್. ಆಮೇಲೆ ಒಂಥರ ನೋಡೋದಕ್ಕೇ ತುಂಬ ಖುಷಿ ಆಗ್ತಿತ್ತು. ಆಮೇಲೆ ಇಲ್ಲಿ ಬೆಡ್ಶೀಟ್ಸ್ ಎಲ್ಲ ಇತ್ತು. ಈ ಸಲ ತುಂಬ ಸ್ವಲ್ಪ ಕಡಿಮೆ ಅನಿಸುತ್ತೆ, ಯಾವಾಗಲೂ ನೋಡೋದಕ್ಕಿಂತ ಸ್ವಲ್ಪ ಕಡಿಮೆ. ಇದು ಅದೇ ನಾವು ಮೊನ್ನೆ ತೋರಿಸಿದ ವಿಡಿಯೋದಲ್ಲಿ ಪುನಃ ಸ್ವಲ್ಪ ಬೇರೆ. ಇದು ನಲವತ್ತು ರೂಪಾಯಿ ಅಂತೆ ಪೀಸಿಗೆ. ಚೆನ್ನಾಗಿತ್ತು. ಅಂದರೆ ಈ ಗರ್ಲ್ಸ್ಗೆಲ್ಲ ತುಂಬ ಇಷ್ಟ ಅಲ್ಲ ಈ ಥರ ಎಲ್ಲ. ಹಾಗೆ ತುಂಬ ತುಂಬ ಅಂತಲೇ ತುಂಬ ಡಿಸೈನ್ಸ್ ಎಲ್ಲ ತುಂಬ ತುಂಬಾ ಚೆನ್ನಾಗಿತ್ತು. ಅಂದರೆ ನಾವು ಯಾವಾಗಲೂ ನೋಡೋ ಥರ ಇರಲಿಲ್ಲ, ಸ್ವಲ್ಪ ಡಿಸೈನ್ಸ್ ತುಂಬ ಚೆನ್ನಾಗಿತ್ತು. ಇದು ಅದೇ ನಾನು ಮೊನ್ನೆ ಹೇಳಿದ್ರಲ್ಲಿ ಇದು ನೋಡಿ, ಬೋರ್ಡೆಲ್ಲ ನೇತಾಕಿದ್ದಾರೆ. ಅಂದರೆ ಫಿಕ್ಸೆಡ್ ರೇಟ್ ಅದು ನೂರೈವತ್ತು ರೂಪಾಯಿ. ಆಮೇಲೆ ಅದರ ಈಚೆ ಅದೇ ಇದು ಪುನಃ ಇಲ್ಲಿ ಮತ್ತೊಂದು ಕಡೆ, ಇಲ್ಲೂ ನೂರೈವತ್ತು ರೂಪಾಯಿ. ಇದು ಇದನ್ನು ನೋಡುವಾಗ ನನಗೆ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತಲ್ಲ, ಅದು ನೆನಪಿಗೆ ಬಂತು. ಏನು ಅಂತ ಹೇಳಿದರೆ ಅದೊಂದು ಬಲೂನ್ ಮಾರುವ ಹುಡುಗಿಯದ್ದೊಂದು ಸ್ಟೋರಿ ಆಯ್ತಲ್ಲ ಅದು. ಒಂದು ವಾಚಿಗಾಗಿ ಅವಕಾಶ ಇತ್ತು. ಅದಕ್ಕೆ ವಾಚ್ ಮೊಬೈಲಲ್ಲಿ ಗಡಿಯಾರ ಇದ್ದರೆ ಈಗ ವಾಚಿ ಸಾಧಾರಣ ಎಲ್ಲರೂ ಕಟ್ಟಿಕೊಳ್ತಾರಲ್ಲ ಸ್ಟೈಲಿಗೆ, ಅದಕ್ಕೆ ತುಂಬ ಅಂತ ಹೇಳಿದರೆ ಇದಿತ್ತು ವೆರೈಟೀಸ್. ಆಮೇಲೆ ಇದು ಈ ನಿನ್ನೆ ಮೊನ್ನೆ ಹೋಗುವಾಗ ಒಂದಿತ್ತು, ಇದು ಇವತ್ತು ಎರಡು ಜಾಯಿಂಟ್ ಎರಡು ಇತ್ತು ದೊಡ್ಡ ದೊಡ್ಡದು. ಆಮೇಲೆ ಇಲ್ಲಿ ಆರ್ಯನ್ಗೆ ಈ ಹೆಲಿಕಾಪ್ಟ್ರಲ್ಲಿ ಕೂತ್ಕೊಳ್ಬೇಕಂತ ಆಸೆ ಆಯಿತು. ಸೊ ಅವರ ತಂದೆ ಜೊತೆ ಚೊರೆ ಮಾಡಿ ಈಗ ಇಲ್ಲಿ ಕೂತ್ಕೊಂಡಿದ್ದಾರೆ. ಒಳ್ಳೆ ಫನ್ನಿಯಾಗಿತ್ತು. ಅಂದರೆ ಈ ಚಿಕ್ಕ ಮಕ್ಕಳಿಗೆಲ್ಲ ಇಷ್ಟ ಅಲ್ಲ ಅದು ನೋಡುವಾಗೆಲ್ಲ, ಕಲರ್ಫುಲ್ ಆಗಿತ್ತು. ಆಮೇಲೆ ಇನ್ನು ಕೆಲವೊಂದು ಈಗ ಫಿಟ್ ಮಾಡ್ತಾ ಇದ್ರು ಆಚೆ ಕಡೆ, ನಾವು ಹೋದೆವು ಅಲ್ಲಿ, ಆಗ ತಾನೇ ಫಿಟ್ ಮಾಡಿದ್ರು. ಇನ್ನು ಎರಡು ದಿವಸ ಇರುವುದು, ಏನು ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಬಾವ ಒಂದು ಕಲರ್ಫುಲ್ ಇದಿರ್ತಲ್ಲ, ಏನು ಅದಕ್ಕೇನೋ ಒಂದು ಗೇಮ್ಸ್ಗೆ ಏನೋ ಹಾಕಿದ್ರಲ್ಲಿ ನೋಡಿ, ಅದು ಬಾಲ್ ಹಾಕುವಾಗ ಅದು ಯಾವ ಕಲರ್ಗೆ ನಾವು ಚಾಯ್ಸ್ ಮಾಡಿದ್ದೇವೆ ಅದಕ್ಕೆ ಬಿದ್ದರೆ ನಮಗೊಂದು ಬಾಟ್ಲು ಅದು ಸ್ಪ್ರೈಟ್, ಪೆಪ್ಸಿ, ಆರೆಂಜ್ ಏನಾದರೂ ಒಂದು ಕೊಡ್ತಾರೆ. ಅದರಲ್ಲಿ ಅವರು ಹಾಕಿದ್ದರಲ್ಲಿ ಒಂದು ಮೊದಲೇ ಒಂದು ಹಳದಿ ಕಲರಿದ್ದು ಬಿತ್ತು. ನಾನು ವೀಡಿಯೋ ಮಾಡ್ತಿದ್ದೆ, ಅವರು ನಮ್ಮನ್ನೊಮ್ಮೆ ನೋಡಿದರು. ನೋಡಿ ಅವರಿಗೆ ನಗು ಬಂತು. ಅವರು ಇದು ಮಾಡ್ತಾರಲ್ಲ, ಆಡಿಸ್ತಾರಲ್ಲ ಅವರು. ಸೊ ಇದರಲ್ಲಿ ಒಂದು ಸಿಕ್ಕಿತು ಐವತ್ತು ರೂಪಾಯಿ ಒಂದು ಇದಕ್ಕೆ ಕೂಪನ್ಗೆ. ಅದರಲ್ಲಿ ಅವರು ಸ್ಪ್ರೈಟನ್ನು ಚಾಯ್ಸ್ ಮಾಡಿದರು. ಆಮೇಲೆ ಮತ್ತು ಪುನಃ ಸ್ವಲ್ಪ ಆಚೆ ಹೋದೆವು. ಅಂದರೆ ಆಚೆ ಇನ್ನೂ ಮತ್ತು ಆ ಇನ್ನೊಂದು ಕಡೆಗೆ ಅಲ್ಲಿ ಹೋಗಲಿಕ್ಕೆ ಆಗಲಿಲ್ಲ ನಮಗೆ. ಅಲ್ಲಿ ಎಂತ ಹೇಳಿದರೆ ಮತ್ತು ಅಲ್ಲಿ ಮಗು ಎಲ್ಲ ಕೂಗಲಿಕ್ಕೆ ಸ್ಟಾರ್ಟ್ ಮಾಡಿತು. ಅಂದರೆ ತುಂಬ ಕ್ರೌಡ್ ಇತ್ತಲ್ಲ ಹಾಗೆ. ಆಮೇಲೆ ಇಲ್ಲಿ ಈ ಚಿಕ್ಕ ಮಕ್ಕಳದೆಲ್ಲ ಇದು ಸಾಕ್ಸ್ ಎಲ್ಲ ಇತ್ತು. ನೂರು ರೂಪಾಯಿಗೆ ನಾಲ್ಕು, ಒಂದು ತಗೊಂಡ್ರೆ ಮೂವತ್ತು, ಅಲ್ಲ ನ ಒಂದು ತಗೊಂಡ್ರೆ ನಲವತ್ತು, ನಾಲ್ಕು ತಗೊಂಡ್ರೆ ನೂರು ರೂಪಾಯಿ ಅಂತ. ಏನು ಲೆಕ್ಕನ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಅವರೇನೋ ಪ್ಲಾಸ್ಟಿಕ್ಕಿದ್ದು ಐಟಮ್ ತಗೊಂಡ್ರು. ಆಮೇಲೆ ಈ ಆರ್ಯನಿಗೆ ತುಂಬ ಖುಷಿಯಾಗಿತ್ತು, ಮೊದಲು ಬಂದದ್ದಲ್ವಾ. ನಾಳೆ ಇದು ಇದುಂಟು ಪುತ್ತೂರು ಬೆಡಿ ಅಂತಾರಲ್ಲ, ಕ್ರ್ಯಾಕರ್ಸ್, ಅದು ನೋಡಬೇಕು ಹೇಗೆ ಆಗ್ತದೆ ಅಂತ. ಆಮೇಲೆ ಇಲ್ಲಿ ಇಲ್ಲಿ ಒಂದು ಇದು ನೂರು ರೂಪಾಯಿಗೆ ಮೂರು.
ಸರ್ ಎಷ್ಟು? ಎಷ್ಟು ಅದು?
ಅಂದರೆ ದೊಡ್ಡ ನಮ್ಮ ಯಾವಾಗಲಿನ ಸೈಜಲ್ಲ, ಸ್ವಲ್ಪ ದೊಡ್ಡದಿತ್ತು. ಮತ್ತೊಂದಿತ್ತು ಅದರಲ್ಲಿ ಅದಕ್ಕಿಂತಲೂ ದೊಡ್ಡದು, ಅದಕ್ಕೆ ನೂರಕ್ಕೆ ಎರಡಂತೆ, ಅದು ಐವತ್ತು ರೂಪಾಯಿ ಒಂದಕ್ಕೆ. ಇದು ನಾನು ತಗೊಂಡದ್ದು ನೂರ, ನಾನೊಂದು ತಕ್ಕೊಂಡೆ ಅದನ್ನು. ಅಂದರೆ ಅದು ಈ ನೆಂಟರೆಲ್ಲ ಬರುವಾಗ ಅಂತೇಳಿದರೆ ಚೀಪ್ ಆ್ಯಂಡ್ ಬೆಸ್ಟ್. ಈಗ ಒಳ್ಳೆಯ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ನಮಗೆ ನೋಡುವಾಗಾಗುತ್ತೆ ಇದು ಸಂತೆ ಅಲ್ವಾ. ಸಂತೆ ಅಂತೇಳಿದರೆ ಈ ಅಂಗಡಿಯಲ್ಲಿ ತಗೊಂಡ್ರೆ ಏನೂ ಇಲ್ಲ ಗುರು, ಸುಮ್ಮನೆ ಅಂಗಡಿಯೆಲ್ಲ ಅದೇ. ಆಮೇಲೆ ನಿನ್ನೆ ಮೊನ್ನೆ ಮೊಬೈಲ್ ಕವರಿದ್ದೊಂದು ಹೇಳಿದ್ದೆ ಅಲ್ವಾ, ಇದು ಇಲ್ಲಿ ನೋಡಿ. ಅಂಗಡಿಯಲ್ಲಿ ಅದೇ ಇದನ್ನು ಹೋಗಿ ತಗೊಂಡ್ರೆ ನಾವು ಹೇಳಿದ ರೇಟ್ ಕೊಡಬೇಕು, ಇನ್ನೂರೈವತ್ತು, ಮುನ್ನೂರು, ನೂರೈವತ್ತೆಲ್ಲ. ಇಲ್ಲಿ ಅಂಥದ್ದೇನಿಲ್ಲ. ಇಲ್ಲಿ ನೋಡಿ, ನಾನೊಂದು ಒಪ್ಪೋ ಮೊಬೈಲಿಗೆ ಒಂದು ಕವರ್ ಹಾಕಿಸಿದೆ, ಎರಡು ಮೊಬೈಲ್ಗೂ ಹಾಕಿಸಿದೆ, ಒಂದು ವಿವೋಕ್ಕೆ ಮತ್ತು ಒಪ್ಪೋಗೆ. ಎರಡು ಕವರಿಗೂ ಫಿಫ್ಟಿ ರುಪೀಸ್.
ಪುತ್ತೂರು ಬೆಡಿ ನಾಳೆ ನೋಡುವ. Okay, bye.